ಮೋದಿಜಿ ಹಲಾಲ್ ಗಿಫ್ಟ್, ಮುಸ್ಲಿಮರಿಗೆ Modiji gift, BJP silent. Siddaramaiah Khan ಅನ್ನೋರು ಮೋದಿ ಖಾನ್ ಅಂತಾರ? ಮೋದಿಜಿ ಏನಾದ್ರೂ ಬಿಜೆಪಿಯವರ ವಾಯ್ಸನ್ನ ಮ್ಯೂಟ್ ಮಾಡಿದಾರಾ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM Pavitra. BJP drama ಸ್ಕೂಲನ್ನ ಈಗ ಬಂದ್ ಮಾಡಲೇಬೇಕಾಗಿದೆ. ರಾಜಕೀಯದಲ್ಲೇನಾದರೂ worst political team and leaders ಅನ್ನೋ ಅವಾರ್ಡ್ ಏನಾದರೂ ಇದ್ರೆ ಅದು ಬಿಜೆಪಿ ಹಾಗೂ ಬಿಜೆಪಿಯ ನಾಯಕರಿಗೆ ಸಲ್ಲಬೇಕು. ಈಗ ಬಂದಿರೋ ಸುದ್ದಿಯನ್ನ ಓದಿದ ಮೇಲೆ ನಗ್ಬೇಕೋ ಅಳ್ಬೇಕೋ ಅಥವಾ ಯಾರಿಗೆ ಬೈಬೇಕೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಂಥದ್ದು ಏನಾಯ್ತು ಅಂತ ನೀವು ಕೇಳ್ಬೋದು. ಈದ್ಗೆ ದೇಶದ 32 ಲಕ್ಷ ಬಡ ಮುಸ್ಲಿಂ ಕುಟುಂಬಗಳಿಗೆ ಮೋದಿಜಿ ಗಿಫ್ಟ್ ಕೊಡೋಕೆ ಮುಂದಾಗಿದ್ದಾರಂತೆ. ಸೊ ಈ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಮೋದಿಜಿ ಕಿಟ್ ಕೊಡ್ತಾ ಇರೋದು, ಅದರಲ್ಲೂ ಮುಸ್ಲಿಮರಿಗೆ ಕೊಡ್ತಾ ಇರೋದು ಸರಿನಾ ತಪ್ಪಾ? ಬಿಜೆಪಿ ಸ್ವಲ್ಪ ಆದ್ರೂ ಮರ್ಯಾದೆನ ಉಳಿಸ್ಕೊಂಡಿದ್ಯಾ ಅನ್ನೋ ಚರ್ಚೆನ ಇವತ್ತಿನ ಈ ವಿಡಿಯೋದಲ್ಲಿ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮುಸ್ಲಿಮರಿಗೆ ಮೋದಿ ಗಿಫ್ಟ್. ಈದ್ ಸಂದರ್ಭದಲ್ಲಿ ಬಿಜೆಪಿ ದೇಶದಾದ್ಯಂತ ಬಡ ಮುಸ್ಲಿಮರಿಗೆ ಉಡುಗೊರೆಯನ್ನ ಕೊಡುತ್ತೆ. ಈದ್ ಹಬ್ಬದ ಸಂದರ್ಭದಲ್ಲಿ ದೇಶದಾದ್ಯಂತ 32 ಲಕ್ಷ ಬಡ ಮುಸ್ಲಿಮರಿಗೆ ಸೌಗತ್ ಎ ಮೋದಿ ಕಿಟ್ ನೀಡೋದಾಗಿ ಬಿಜೆಪಿ ಅಂದ್ರೆ ಭಾರತೀಯ ಜನತಾ ಪಕ್ಷ ಘೋಷಿಸಿಕೊಂಡಿದೆ. ಈ ಅಭಿಯಾನವನ್ನ ಬಿಜೆಪಿ ಅಲ್ಪಸಂಖ್ಯಾತ ರಂಗ ನಡೆಸಲಿದ್ದು, ಇದರ ಅಡಿಯಲ್ಲಿ 32,000 ಪಕ್ಷದ ಅಧಿಕಾರಿಗಳು 32,000 ಮಸೀದಿಗಳನ್ನ ಸಂಪರ್ಕಿಸಲಿದ್ದಾರೆ. ಬಡ ಮುಸ್ಲಿಂ ಕುಟುಂಬಗಳು ಈದ್ ಆಚರಿಸೋಕೆ ಸಹಾಯ ಮಾಡೋದು ಈ ಯೋಜನೆಯ ಉದ್ದೇಶ ಆಗಿದೆ. ಈಗ ಪ್ರಶ್ನೆ ಏನು ಅಂತಂದ್ರೆ, ಈ ಸೌಗತ್ ಇ ಮೋದಿ ಕಿಟ್ ಯಾವುದು, ಅದರಲ್ಲಿ ಏನಿರತ್ತೆ? ವಾಸ್ತವವಾಗಿ ಈ ಸೌಗತ್ ಎ ಮೋದಿ ಕಿಟ್ ಬಡ ಮುಸ್ಲಿಮರಿಗೆ ಈದ್ ಉಡುಗೊರೆ. ಬಡ ಮುಸ್ಲಿಮರು ಸಹ ಈದನ್ನ ಚೆನ್ನಾಗಿ ಆಚರಿಸೋಕೆ ಸಾಧ್ಯ ಆಗುವಂತೆ ಬಿಜೆಪಿ ಅವರಿಗೆ ಈ ಕಿಟ್ ಅನ್ನ ಕೊಡ್ತಾ ಇದೆ. ಇದು ಬಡ ಮುಸ್ಲಿಮರು ತಮ್ಮ ಈದನ್ನ ಆಚರಿಸೋಕೆ ಅಗತ್ಯವಾದ ವಸ್ತುಗಳನ್ನ ಒಳಗೊಂಡಿರುತ್ತೆ. ಸೊ ಈ ಸೌಗತ್ ಎ ಮೋದಿ ಕಿಟ್ ಈದ್ಗೆ ಅಗತ್ಯವಾದ ವಸ್ತುಗಳನ್ನ ಒಳಗೊಂಡಿರುತ್ತೆ. ಉದಾಹರಣೆಗೆ ವರ್ಮಿಸೆಲ್ಲಿ, ಖರ್ಜೂರ, ಒಣ ಹಣ್ಣುಗಳು, ಕಡಲೆ ಹಿಟ್ಟು, ತುಪ್ಪ, ಡಾಲ್ಡಾ ಮತ್ತು ಮಹಿಳೆಯರಿಗೆ ಬಟ್ಟೆಗಳು ಹಾಗೂ ಪುರುಷರ ಕಿಟ್ಗಳು ಸಹ ಕುರ್ತಾ ಪೈಜಾಮಗಳನ್ನ ಒಳಗೊಂಡಿರುತ್ತೆ. ಅಷ್ಟೇ ಅಲ್ಲ, ಕಿಟ್ ಹಬ್ಬದ ಟೈಮ್ನಲ್ಲಿ ಉಪಯುಕ್ತವಾದ ಇತರ ಅಗತ್ಯ ವಸ್ತುಗಳನ್ನು ಸಹ ಒಳಗೊಂಡಿರಬಹುದು. ಈ ಯೋಜನೆಯು ನೆರವು ನೀಡೋದಷ್ಟೇ ಅಲ್ಲ, ಮುಸ್ಲಿಂ ಸಮುದಾಯವನ್ನ ಕೆಲವು ದಲ್ಲಾಳಿಗಳು ಹಾಗೂ ಗುತ್ತಿಗೆದಾರರ ಪ್ರಭಾವದಿಂದ ಹೊರಬರೋಕೆ ಸಹಾಯ ಮಾಡತ್ತೆ ಅಂತ ಹೇಳ್ತಾ ಇದೆ ಬಿಜೆಪಿ. ಸೊ ಬಿಜೆಪಿಯ ಈ ಅಭಿಯಾನ ಮಾರ್ಚ್ 25, 2025ರಿಂದ ಶುರುವಾಗತ್ತೆ. ಇದು ನವದೆಹಲಿಯ ಗಾಲಿಬ್ ಅಕಾಡೆಮಿಯಿಂದ ಪ್ರಾರಂಭ ಆಗತ್ತೆ. ಯಾವ ಮುಖ ಇಟ್ಕೊಂಡು ಬಿಜೆಪಿಯವರು ಮುಸ್ಲಿಮರಿಗೆ ಅಂತ ಪ್ಯಾಕೇಜ್ ಅನ್ನ ಕೊಟ್ಟಿದ್ದಾರೆ ಅಂತ. ಕರ್ನಾಟಕ ಬಜೆಟ್ನಲ್ಲಿ ಕೇವಲ 1% ಅಷ್ಟು ಹಣವನ್ನ ಅಲ್ಪಸಂಖ್ಯಾತರನ್ನ ಆರ್ಥಿಕವಾಗಿ ಸಾಮಾಜಿಕವಾಗಿ ಮುನ್ನಡೆಸಬೇಕು ಅನ್ನೋ ಕಾರಣಕ್ಕೆ ಕೊಟ್ಟಿದ್ದಕ್ಕೇನೆ ಬಿಜೆಪಿ ಹಲಾಲ್ ಬಜೆಟ್ ಅಂತ ಕೂಗಿ ರಂಪಾಟ ಮಾಡಿ ಸದನದಲ್ಲಿ ಗದ್ದಲವನ್ನ ಎಬ್ಬಿಸಿತ್ತು.
ಬಜೆಟ್ನಲ್ಲಿ ಮುಸ್ಲಿಮರಿಗೆ ಜಾಕ್ಪಾಟ್ ಸಿಕ್ಕಿದೆ, ಸಿದ್ದರಾಮುಲ್ಲಾ ಖಾನ್ ಅಂತೆಲ್ಲ ಬಿಜೆಪಿ ಹಾರಾಡಿತ್ತು. ಎಲ್ರಿಗೂ ಸಮಾನತೆ ಮೂಲಕ ಎಲ್ಲವನ್ನ ಕೊಡಬೇಕು, ಸಂವಿಧಾನ ಏನ್ ಹೇಳತ್ತೆ ಅದನ್ನ ಮೀರ್ದೇನೆ ಪ್ರತಿಯೊಂದು ಸಮುದಾಯವೂ ಸಹ ಮುಂದೆ ಬರಬೇಕು ಅಂತ ಕೊಟ್ಟಿದ್ದ ಮೀಸಲಾತಿಯನ್ನೆಲ್ಲ ಬಿಜೆಪಿ ದೂರ್ತಾನೆ ಬಂದಿದೆ. ಆದ್ರೆ ಈಗ ಅದೇ ಬಿಜೆಪಿ ದೇಶದ ಮುಸ್ಲಿಮರಿಗೆ ಸಹಾಯ ಆಗ್ಲಿ ಅಂತ ಉಡುಗೊರೆಯನ್ನ ಕೊಡೋಕೆ ಪ್ಲಾನ್ ಮಾಡಿದೆ. ನಿಜವಾಗ್ಲೂ ಪ್ರಶ್ನೆ ಮಾಡೋರಾಗಿದ್ದಿದ್ರೆ ಬಿಜೆಪಿ ಪ್ರತಿನಿಧಿಗಳು ಮೋದಿಯನ್ನು ಸಹ ಪ್ರಶ್ನೆ ಮಾಡಬೇಕಿತ್ತು. ಇದು ಹಲಾಲ್ ಗಿಫ್ಟ್, ಇದು ಮೋದಿ ಖಾನ್ ಸರ್ಕಾರ ಅಂತ ಬೊಬ್ಬೆ ಹೊಡಿಬೇಕಾಗಿತ್ತು. ಯಾಕೆ ಎಲ್ಲೂ ಸೌಂಡೇ ಬರ್ತಾ ಇಲ್ಲ? ಮೋದಿಜಿ ಏನಾದ್ರೂ ವಾಯ್ಸ್ ಮ್ಯೂಟ್ ಮಾಡಿದಾರಾ ಅಥವಾ ವಾಯ್ಸನ್ನೇ ಬಂದ್ ಮಾಡಿಸ್ಬಿಟ್ಟಿದಾರಾ? ಕಾಂಗ್ರೆಸ್ ಮುಸ್ಲಿಮರಿಗೆ ಸಹಾಯ ಆಗ್ಲಿ ಅನ್ನೋ ಕಾರಣಕ್ಕೆ ಕೊಟ್ರೆ ಅದು ಮುಸ್ಲಿಂ ಗಂಜಿಗಿರಾಕಿ, ಕಾಂಗ್ರೆಸ್ ಮುಸ್ಲಿಮರನ್ನ ಓಲೈಸತ್ತೆ ಅಂತ ಹೇಳ್ತಾರೆ. ಆದ್ರೆ ಅದೇ ಬಿಜೆಪಿ ಮುಸ್ಲಿಮರಿಗೆ ಗಿಫ್ಟ್ ಕೊಟ್ರೆ ಇದೇನಾಗತ್ತೆ? Question mark. ಅದಕ್ಕೆ ಹೇಳೋದು, ಈ ಬಿಜೆಪಿ ಗೌರ್ಮೆಂಟ್ ಇದೆ ಅಲ್ವಾ, ಕೇವಲ ಹಿಂದೂ ಮುಸ್ಲಿಂ ಅಂತ ದ್ವೇಷದ ಬೆಂಕಿ ಹಚ್ಚಿ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದ್ರಲ್ಲಿ ನಂಬರ್ 1. ಈ ಬಿಜೆಪಿಯವರು ಅದೇನು ನವರಂಗಿ ಆಟ ಆಡ್ತಾರೆ ಅಂತ ಇದ್ರಲ್ಲೇ ಗೊತ್ತಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.